ಕಾಲಿವುಡ್ ನಟ ವಿಶಾಲ್ ಅವರು ಅನಾರೋಗ್ಯಕ್ಕೀಡಾಗಿದ್ದು, ಅವರ ಸದ್ಯದ ಪರಿಸ್ಥಿತಿಯನ್ನ ಕಂಡು ಭಾರತೀಯ ಚಿತ್ರರಂಗ ಮತ್ತು ಅಭಿಮಾನಿಗಳು ಮಮ್ಮಲ ಮರುಗುತ್ತಿದ್ದಾರೆ. ಇತ್ತೀಚೆಗಷ್ಟೇ ಮದಗಜ ರಾಜ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಭಾಗಿಯಾಗಿದ್ದಂತಹ ವಿಶಾಲ್ ಅವರಿಗೆ ನಿಲ್ಲೋಕು ಆಗ್ತಿರ್ಲಿಲ್ಲ. ಕೈಗಳು ನಡುಗ್ತಾ ಇದ್ವು, ಮಾತುಗಳು ತೊದಲ್ತಾ ಇದ್ವು. ಭಾವುಕರಾಗಿ ವಿಶಾಲ್ ಅವರು ಕಣ್ಣೀರನ್ನ ಕೂಡ ಹಾಕಿದ್ರು. ನಟ ವಿಶಾಲ್ ಗುರುತೇ ಸಿಗದಷ್ಟು ರೀತಿಯಲ್ಲಿ ಬದಲಾಗಿ ಹೋಗಿದ್ದು, ಅವರ ಆರೋಗ್ಯದ ಬಗ್ಗೆ ಇನ್ನೂ ಕೂಡ ಭಯ ಇದೆ. ಸದ್ಯಕ್ಕೆ ಅವರು ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದು, ವಿಶಾಲ್ ವೈರಲ್ ಫೀವರ್ನಿಂದ ಬಳಲ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಸದ್ಯ ಬೆಡ್ ರೆಸ್ಟ್ನಲ್ಲಿ ಇರುವಂತಹ ವಿಶಾಲ್ ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಹೇಳಿ ಚಿತ್ರರಂಗ ಅಭಿಮಾನಿಗಳು ಪ್ರಾರ್ಥನೆಯನ್ನ ಮಾಡ್ತಾ ಇರುವ ನಡುವೆ ಖ್ಯಾತ ಗಾಯಕಿಯೊಬ್ಬರು ವಿಶಾಲ್ ಅವರ ಕುರಿತು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ವಿಶಾಲ್ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಖ್ಯಾತ ಗಾಯಕಿ ಸುಚಿತ್ರಾ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಆ ವಿಡಿಯೋಗೆ "ಕರ್ಮ ಯಾರನ್ನೂ ಬಿಡಲ್ಲ, ನೀವು ಕೆಳಗೆ ಹೋಗ್ತಿದ್ದೀರಿ" ಅಂತ ಹೇಳಿ ಸುಚಿತ್ರಾ ಅವರು ಬರೆದುಕೊಂಡಿದ್ದಾರೆ. ಅಲ್ಲದೆ ನಟ ವಿಶಾಲ್ ಅವರ ಕುರಿತಂತಹ ಒಂದು ಘಟನೆಯನ್ನ ವಿವರಿಸಿದ್ದಾರೆ. ಅನೇಕ ವರ್ಷಗಳ ಹಿಂದೆ ನನ್ನ ಪತಿ ಕಾರ್ತಿಕ್ ಮನೆಯಲ್ಲಿ ಇಲ್ಲದಿದ್ದಾಗ ವಿಶಾಲ್ ಮನೆಗೆ ಬಂದು ಬಾಗಿಲು ತಟ್ಟಿದ್ರು. ವಿಶಾಲ್ ಕುಡಿದ ಅಮಲಿನಲ್ಲಿ ಮದ್ಯದ ಬಾಟಲನ್ನ ಹಿಡಿದುಕೊಂಡು ನಮ್ಮನೆಗೆ ಬಂದಿದ್ರು. ಆಗ ಆತ ತುಂಬಾ ನಶೆಯಲ್ಲಿದ್ದ. ಬಂದು ಕಾರ್ತಿಕ್ ಇದ್ದಾರಾ ಅಂತ ಕೇಳಿದ್ರು. ನಾನು ಇಲ್ಲ ಎಂದಿದ್ದೆ. ಬಳಿಕ ಮನೆ ಒಳಗೆ ಬರೋಕೆ ವಿಶಾಲ್ ಪ್ರಯತ್ನ ಪಟ್ಟರು. ನಾನು ಅದಕ್ಕೆ ಒಪ್ಪಲಿಲ್ಲ. ನಂತರ ವಿಶಾಲ್ ಅವರು ಮದ್ಯದ ಬಾಟಲಿಯನ್ನ ನನ್ನ ಕೈಗೆ ಕೊಟ್ಟು ಇದಕ್ಕಾಗಿಯೇ ಬಂದಿದ್ದೇನೆ ಎಂದಿದ್ರು. ಕಾರ್ತಿಕ್ ಮನೆಯಲ್ಲಿ ಇಲ್ಲ ಅಂತ ಹೇಳಿ ನಾನು ಬಾಗಿಲನ್ನ ಮುಚ್ಚಿ ಅವರೊಂದಿಗಿನ ಮಾತುಕತೆಗೆ ಫುಲ್ ಸ್ಟಾಪ್ ಇಟ್ಟೆ. ಆದ್ರೆ ಈಗ ವಿಶಾಲ್ನ ಈ ರೀತಿ ನೋಡೋಕೆ ನನಗೆ ಬಹಳ ಖುಷಿಯಾಗ್ತಿದೆ ಅಂತ ಸುಚಿತ್ರಾ ಹೇಳಿರುವ ಮಾತು ಚರ್ಚೆಗೆ ಈಡ್ ಮಾಡಿಕೊಡ್ತಿದೆ. ಹಾಗೆಯೇ ಅವರ ಅಭಿಮಾನಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಭಿಮಾನಿಗಳೆಲ್ಲರೂ ಕೂಡ ವಿಶಾಲ್ ಬಗ್ಗೆ ತುಂಬಾ ಅನುಕಂಪವನ್ನ ತೋರಿಸ್ತಾ ಇದ್ದೀರಿ, ಆದರೆ ವಿಶಾಲ್ ನೀವಂದುಕೊಂಡಷ್ಟು ಒಳ್ಳೆಯ ವ್ಯಕ್ತಿಯಲ್ಲ ಎಂದಿದ್ದಾರೆ.